ಗ್ರಾಮದಲ್ಲಿ ಅನೇಕರು ಯುವಕರು ಕೆಲಸ ಇಲ್ಲ, ಏನ್ ಮಾಡೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅಂತಹ ಎಲ್ಲ ಯುವಕರಿಗೆ ವರದರಾಜು ಮಾದರಿಯಾಗಿ ನಿಲ್ಬೋದು ಅಂತ ನಾನು ಅನ್ಕೊಂತೀನಿ.
ನಾನು ಸರ್ ಪ್ರಧಾನಮಂತ್ರಿ PMEGP ಅದರಲ್ಲಿ ತಗೊಂಡಂತದ್ದು. ಅದರಲ್ಲಿ ನಂಗೆ 10 ಲಕ್ಷ ಲೋನ್ ಮಾಡಿದ್ದೇನೆ.
ಸುಮಾರು ಜನ ಯುವಕರು ಮುಂದೆ ಬಂದು ಮಾಡಬಹುದು, ಮಾಡಬೇಕು.
ಖಂಡಿತ ಸರ್, ಖಂಡಿತ.
ಈ ಪ್ರಭಾತ್ ಗ್ರಾಮ, ನೆತ್ತರಕೆರೆ, ಮಂಗಳೂರು ಗ್ರಾಮಾಂತರ. ಸ್ವಾವಲಂಬಿ ಆಯಾಮದಲ್ಲಿ ಬಹಳ ಚೆನ್ನಾಗಿ ತೊಡಸ್ಕೊಂಡಿರಂತ ಒಬ್ಬ ಯುವ ತರುಣ ವರದರಾಜು ಇವತ್ತು ಇಲ್ಲಿದ್ದಾರೆ. ಇದು ನಿತ್ಯಕಲ್ಪ ಅಂತೇಳಿ ಒಂದು ಎಣ್ಣೆಗಾಣ ಇಲ್ಲಿ ಮಾಡಿದ್ದಾರೆ. 26 ವರ್ಷ ಈಗ ಇವರಿಗೆ. ಒಂದು ಸಣ್ಣ ಯೂನಿಟ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ನಾವು ಗಮನಿಸಬಹುದು. ಈ ಶೆಡ್ ಈ ರೀತಿ ಇಷ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಗ್ರಾಮದಲ್ಲಿ ಅನೇಕರು ಯುವಕರು ಕೆಲಸ ಇಲ್ಲ, ಏನ್ ಮಾಡೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅಂತಹ ಎಲ್ಲ ಯುವಕರಿಗೆ ವರದರಾಜು ಖಂಡಿತ ಮಾದರಿಯಾಗಿ ನಿಲ್ಬೋದು ಅಂತ ನಾನು ಅನ್ಕೊಂತೀನಿ. ಒಂದು ನೋಡಿ, ಎಷ್ಟು ಸ್ವಚ್ಛವಾಗಿರೋಂಥ ಈಗ ತಾನೇ ತೆಗೆದಿರೋಂಥ ಒಂದು ಎಣ್ಣೆ. ನಮಸ್ತೆ ವರದರಾಜರೇ.
ನಮಸ್ತೆ ಸರ್.
ನೀವು ಇದನ್ನ ತುಂಬಾ ಜನ ಗ್ರಾಮಗಳಲ್ಲಿ ತುಂಬಾ ಹೇಳ್ತಾರೆ ಕೆಲಸ ಇಲ್ಲ ಹಾಗೆ ಹಾಗೆ ಅಂತ. ಆದ್ರೆ ನನಗನ್ಸುತ್ತೆ ನೀವು ಅವರಿಗೆಲ್ಲ ಮಾದರಿಯಾಗಿ ನಿಲ್ಬೋದು ಅಂತ.
ಖಂಡಿತ.
ಹೇಳಿದ್ದು ಹೇಗೆ ಶುರು ಮಾಡ್ಲಿಕ್ಕೆ ನಿಮ್ಗೇನು ಪ್ರೇರಣೆ, ಏನು ಯಾವ ತರ ಮಾಡಿದ್ರೆ ಹೇಗೆ?
ಶುರು ಮಾಡ್ಲಿಕ್ಕೆ ಸರ್ ಒಂದು ಕೋಲ್ಡ್ ಪ್ರೆಸ್ ಎಣ್ಣೆಯನ್ನು ಕೊಡುವಂತ ಒಂದು ಉದ್ದೇಶ. ನಮ್ಮ ಹತ್ರ ಇವಾಗ ಕೋಲ್ಡ್ ಪ್ರೆಸ್ ಇದೆ, ಹಾಟ್ ಪ್ರೆಸ್ ಇದೆ.
ಹಾ ಹಾ ಹಾ
ಆಕ್ಚುಲಿ ಒಳ್ಳೆ ಎಣ್ಣೆ ಎರಡು, ತೆಂಗಿನ ಎಣ್ಣೆಯಲ್ಲಿ ಯಾವುದು ಎಣ್ಣೆಗಳಲ್ಲಿ ಒಳ್ಳೆಯದಾಗಿ ಸಾವಯವ ಎಣ್ಣೆ ಕೊಟ್ರೆ ಯಾವ ರೀತಿಯಾದಂತಹ ಏನು ಕಲಬೆರಕೆ ಇಲ್ಲದೆ ಕೊಡುವಂತ ಎಣ್ಣೆಗಳನ್ನು ಅದು ಕೊಡ್ಬೇಕಂತ ಉದ್ದೇಶ. ನಮ್ಗೆ ಇಲ್ಲಿ ಸಿಗುವಂತ ನಮ್ಮ ಹಳ್ಳಿಗೆ ಏನ್ ಸಿಗ್ತಾ ಇದೆ ಎಣ್ಣೆಗಳು ಅದು ಅಷ್ಟೊಂದು ಉತ್ತಮವಾಗಿಲ್ಲ ಅಂತ ನಮ್ಗೊಂದಷ್ಟು ಗೊತ್ತಾಗಿದೆ. ಈ ಪ್ಯಾಕೆಟ್ ಎಣ್ಣೆಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಎಲ್ಲೆಲ್ಲಿ ಸಿಗ್ತೆ ಅಲ್ಲಿ ಅಷ್ಟೊಂದು ಉತ್ತಮವಾಗಿಲ್ಲ ಅಂತ ಗೊತ್ತಾಗಿ ನನ್ನ ಊರಿಗೂ ಮತ್ತೆ ಅದರಿಂದಾಗಿ ಎಷ್ಟು ಊರಿಗೆ ಹೋಗ್ತಾರೆ ಗೊತ್ತಿಲ್ಲ, ಅಷ್ಟು ಊರಿಗೆ ಒಂದು ಒಳ್ಳೆ ಎಣ್ಣೆ ಕೊಡ್ತೇವೆ ನಾವು.
ಹ್ಮ್ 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 ಹ್ಮ್
ಇಷ್ಟರವರೆಗೆ ಯಾವುದೇ ರೀತಿಯಾದ ಕಲಬೆರಕೆ ಆಗ್ಲಿ ಅಥವಾ ಕಮ್ಮಿ ಕ್ವಾಲಿಟಿ ಮಾಲ್ ಆಗ್ಲಿ ನಾವು ಇಷ್ಟರವರೆಗೆ ಆಗ್ಲಿಲ್ಲ. ಒಳ್ಳೆ ಕೊಬ್ಬರಿ ಆಗ್ತಿದ್ದೇವೆ. ಈಗ ನಮ್ಗೆ ಮಂಗಳೂರು ಕೊಬ್ಬರಿ ಬರ್ತದೆ, ತಿಪಟೂರು ಕಡೆಯಿಂದೆಲ್ಲ ಕೊಬ್ಬರಿ ಬರ್ತಾ ಇದೆ. ಒಳ್ಳೆ ಎಣ್ಣೆ ನಾವು ಇಷ್ಟ ಕೊಡ್ತಿದ್ದೇವೆ. ಅದರಿಂದ ಒಂದಷ್ಟು ಮಂದಿಗೆ ಆರೋಗ್ಯಕ್ಕೂ ದೇಹಕ್ಕೂ ಒಳ್ಳೇದಾಗ್ತಾ ಇದೆ. ಹಾಗೆ ಹಾಗೆ ಒಂದು ಶುರು ಮಾಡಿದ್ದು ನಾವು. ಇವಾಗ ಒಂದು ಮಿಷಿನ್ ಇತ್ತು, ಇವಾಗ ಒಂದೆರಡು ಇನ್ನೊಂದು ಮಿಷಿನ್ ಹಾಕ್ತಿದ್ದೇವೆ.
ಒಳ್ಳೇದು.
ಇನ್ನೊಂದ್ ಕಡೆ ಪುಡಿ ಮಾಡುವಂತ ಏನು ಈ ಗೋಧಿ ಪುಡಿ ರಾಗಿ ಪುಡಿ ಮಾಡುವಂತ ಇನ್ನೊಂದ್ ಕಡೆ ಆಗ್ತಾ ಇದೆ.
ಈಗ ಇಲ್ಲಿ ಗ್ರಾಮದಲ್ಲಿರೋರು ಅವರೇ ಸ್ವತಃ ಕೊಬ್ಬರಿನ ಒಣಗಿಸಿ ತಂದು ಕೊಟ್ರೆ ಅದಕ್ಕೂ ಎಣ್ಣೆ ಮಾಡಿ ಕೊಡ್ತೀರಿ?
ಹಾ, ಅದಕ್ಕೂ ಎಣ್ಣೆ ಮಾಡಿ ಕೊಡ್ತೇವೆ.
ಹಾ,
ಅವರವರ ಎಷ್ಟು ಕೆಜಿ ಇದ್ರೆ ನಾವು ತಗೊಂಡ್ತೇವೆ, ಅವರಿಗೆ ಅವರದೇ ಆದಂತ ಕಾಯಿ ಇದ್ದು ಎಣ್ಣೆ ಮಾಡಿ ಕೊಡ್ತೇವೆ.
ಕೊಡ್ತೇವೆ. ಒಳ್ಳೇದು ಒಳ್ಳೇದು.
ಪರ್ ಕೆಜಿಗೆ ಒಂದು 7 ರೂಪಾಯಿಗೆ ಚಾರ್ಜ್ ಮಾಡ್ತೇವೆ.
ಇಷ್ಟು ಯೂನಿಟ್ ಸೆಟ್ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಖರ್ಚಾಯ್ತು? ಎಷ್ಟು ಬ್ಯಾಂಕಿನ ಲೋನ್ ತಗೊಂಡ್ರಿ? ಯಾವ ಯೋಜನೆಯನ್ನ ನೀವು ಇದನ್ನ ಅಳವಡಿಸ್ಕೊಂಡಿದ್ದೀರಿ?
ನಾನು ಸರ್ ಪ್ರಧಾನಮಂತ್ರಿ PMGP scheme ಅಲ್ಲಿ
Pradhan Mantri employment generation Yojana, PMEGP.
general programmes PMEGP ಅದರಲ್ಲಿ ತಗೊಂಡಂತದ್ದು.
ಹಾ ಹ್ಮ್
ಅದರಲ್ಲಿ ನಂಗೆ 10 ಲಕ್ಷ ಲೋನ್ ಮಾಡಿದ್ದೇನೆ.
ಹ್ಮ್
4 ಲಕ್ಷ ರೂಪಾಯಿ ಓಡಿ 5 ಲಕ್ಷ ರೂಪಾಯಿ, 50,000 ರೂಪಾಯಿ ಟರ್ಮ್ ಲೋನ್, 50,000 ರೂಪಾಯಿ ನನ್ನ ಕಾಂಟ್ರಿಬ್ಯೂಷನ್.
ವಾಪಸ್ ಕೊಡ್ತಿದ್ದೀರಿ.
ಕೊಡ್ತಿದ್ದೇವೆ. ತಿಂಗಳು ತಿಂಗಳು ದೇವ್ರ ದಯೆಯಿಂದ ಕಟ್ಟಿಸ್ಕೊಳ್ತಾ ಇದ್ದಾರೆ, ನಾವು ಕೊಡ್ತಿದ್ದೀವಿ. ಅದನ್ನ ಬಿಟ್ಟು ಬೇರೆ ಏನಿಲ್ಲ ಸರ್.
ಒಳ್ಳೇದು. ನೀವು ಯುವಕರಿಗೆ ಸಂದೇಶ ಕೊಡೋದಾದ್ರೆ ಸ್ವಾವಲಂಬಿ ಆಗೋದ್ರಿಂದ ಏನ್ ಸಂದೇಶ ಕೊಡ್ತೀರಿ? ನಮ್ ಕಾಲ ಮೇಲೆ ನಾವು ನಿಂತ್ಕೋಬಹುದು, ಮತ್ತೆ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಇದೆಯಾ ಗ್ರಾಮದಲ್ಲಿ?
ಖಂಡಿತವಾಗ್ಲಿ ಸರ್. ಒಂದೊಂದು ಗ್ರಾಮದಲ್ಲಿ ಎಣ್ಣೆ ಅಥವಾ ಯಾವುದೇ ಆಗಿರ್ಲಿ ಸರ್, ಮುಂಚೆ ಈ ಅಕ್ಕಿ ಮಾಡುವಂತದ್ದು ಒಂದು ಯಂತ್ರ ಇತ್ತು. ಈಗ ಅದು ಕ್ರಮೇಣಕ್ಕೆ ಏನಾಯ್ತು, ಈ ಗದ್ದೆಗಳೆಲ್ಲ ಕಡಿಮೆ ಆಗ್ತಾ ಹೋಗಿ ಹೋಗಿ ಅದು ನಿಲ್ತಾ ಹೋಯ್ತು.
ಹೌದು. ಹ್ಮ್ ಹ್ಮ್
ಆದ್ರೆ ಪುಡಿ ಮಾಡಿ ಅದನ್ನು ಮಿಲ್ಲೆಟ್ ಆಗಿ ಮಾಡಿ ಮಾರ್ತಿದ್ದಾರೆ ಕೆಲವೊಂದಷ್ಟು ಕಡೆ.
ಹ್ಮ್
ಮತ್ತೆ ಪ್ರತಿ ಗ್ರಾಮದಲ್ಲೂ ಒಂದೊಂದು ಗಾಣ ಇತ್ತು ಮುಂಚೆಯಿಂದಲೂ, ಅದು ನನ್ನ ಊರಲ್ಲಿ ಇರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಮಾಡಿದೆ. ಯಾವ ಯಾವ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸಣ್ಣ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಇರ್ತದೆ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕುದೇ ಬಿಸ್ನೆಸ್ ಅಷ್ಟೇ ಸರ್. ಅದೇ ಅದರಲ್ಲಿ ಏನಿಲ್ಲ.
<laughs> ಒಳ್ಳೇದು. ಆದ್ರೆ ಸುಮಾರು ಜನ ಯುವಕರು ಮುಂದೆ ಬಂದು ಮಾಡಬಹುದು, ಮಾಡ್ಬೇಕು.
ಖಂಡಿತ ಸರ್, ಖಂಡಿತ.
ಈ ಗ್ರಾಮದಲ್ಲಿ ಒಟ್ಟು ಎಷ್ಟು ಮನೆಗಳಿದೆ?
ಈ ಗ್ರಾಮದಲ್ಲಿ ಸಾಧಾರಣ 1-1.5 ಸಾವಿರ ಮನೆಗಳಿದೆ ಸರ್.
ಅಷ್ಟು ಮನೆಯಲ್ಲಿ ಬರುತ್ತೆ.
ಅಷ್ಟು ಮನೆಗಳಿದೆ ಕಲ್ಲಿಗೆ ಗ್ರಾಮದಲ್ಲಿ. ಆ ಕಡೆಯಿಂದ ಪುದು, ಮತ್ತೆ ಈ ನೆತ್ರಕೆರೆ ಅನ್ನುವಂತ ಏರಿಯಾ ಒಂದು ಸಂಗಮ ಜಾಗ ಇದೆ ನೆತ್ರಕೆರೆ.
ಮೂರು ಗ್ರಾಮಗಳ ಒಂದು ಸಮುಚ್ಚ.
ಆ ಕಡೆಯಿಂದ ಕೊಡ್ಮಾನ್, ಈ ಕಡೆಯಿಂದ ಕಲ್ಲಿಗೆ, ಆ ಕಡೆ ನಮ್ ಕಡೆ ಪುದು, ಎಲ್ಲ ತುಂಬೆ, ಅದೆಲ್ಲ ಒಂದು ಗ್ರಾಮ ಸೇರುವಂತ ಜಾಗ ನೆತ್ತರಕೆರೆ.
ಸರಿ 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 ಸರಿ. ಪುದು, ನೆತ್ತರಕೆರೆ. ಸರಿ ಸರಿ ಸರಿ.
ನೆತ್ತರಕೆರೆಯಲ್ಲಿ ನಾವು ಹಳ್ಳಿಗಳಿಂದ ಯೂನಿಟ್ ಹೊರಟದ್ದು.
ಹಾ,
ಗೊತ್ತಿಲ್ಲ ಎಲ್ಲಿಗೆ ಹೋಗುತ್ತೆ ಅಂತ. ಎಲ್ಲಿ ಎಲ್ಲರನ್ನು ಒಂದು ಹಳ್ಳಿಗೆ ಕರ್ಕೊಂಡು ಬರುವಂತ ಯೋಜನೆ.
ಒಳ್ಳೇದು. ನಿಮ್ಮ ಈ ಮಾದರಿ ಯೋಜನೆ ಬಹಳ ಚೆನ್ನಾಗಿದೆ. ಇನ್ನಷ್ಟು ಯುವಕರಿಗೆ ಕೆಲಸ ಕೊಡೋ ರೀತಿಯಲ್ಲಿ ಇನ್ನೂ ಒಂದು ಬಹಳ ದೊಡ್ಡದಾಗಿ ಉದ್ಯಮ ಬೆಳೀಲಿ ಅಂತ ನಾನು ಸಹ ಆಶಿಸ್ತೇನೆ.
Thank you sir.
ನಮಸ್ಕಾರ.